ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದಮನಿತ ಹಾಗೂ ಶೋಷಿತ ವರ್ಗಗಳ ಆಶಾಕಿರಣವಾಗಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು ದಶಕಗಳಿಂದಲೂ ಇವರ ಸೇವೆ ಮಾಡುತ್ತಾ ಬಂದಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಮಾಜಿ ನಗರಸಭಾ ಸದಸ್ಯ ಮುಡಿಗುಂಡ ಶಾಂತರಾಜು ಅವರು ಬಣ್ಣಿಸಿದರು. ಅವರು ಭಾನುವಾರ ಯಳಂದೂರು ತಾಲೂಕಿನ ಬಿಳಿಗಿರಿರಂಗನಬೆಟ್ಟದ ಗಂಗಾಧರೇಶ್ವರ ಸ್ವಾಮಿ ದೇಗುಲದ ಆವರಣದಲ್ಲಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ದಿವಂಗತ ಆರ್. ಧ್ರುವನಾರಾಯಣ್, ದಿವಂಗತ ಎಸ್. ಜಯಣ್ಣ, ಮಾಜಿ ಶಾಸಕ ಜಿ.ಎನ್. ನಂಜುಂಡಸ್ವಾಮಿ ಅಭಿಮಾನಿ ಬಳಗದ ಸಹಯೋಗದಲ್ಲಿ ನಡೆದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರ 72ನೆಯ ಜನ್ಮದಿನಾಚರಣೆಯ ನಿಮಿತ್ತ ಸೋಲಿಗ ಮಹಿಳೆಯರಿಗೆ ವಸ್ತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಅಣ್ಣಾಜಿ, ಮಧ್ಯ ಬರಬೇಡಿ.
ನಗ್ನಗ್ತಾನೆ ಅಂತೇಳಿ ನನಗೂ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ತಮಗೆ ಎಲ್ಲರೂ ಒಂದಿಸ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಆಪ್ತ ಬಳಗದ ಅತ್ಯಂತ ಸ್ನೇಹಪೂರ್ವಕವಾಗಿರ್ತಕ್ಕಂಥ ಈ ನಾಡು ಕಂಡ ನಾಯಕ, ಹೆಮ್ಮೆಯ ಜನಪ್ರಿಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್.ಸಿ. ಮಹದೇವಪ್ಪ ಸಾಹೇಬರ 72ನೇ ವರ್ಷದ ಹುಟ್ಟುಹಬ್ಬವನ್ನ ತುಂಬಾ ಅರ್ಥಪೂರ್ಣವಾಗಿ ಬಡವರ ಹೃದಯದಲ್ಲಿ ನಾಟುವಂತ ಕಾರ್ಯಕ್ರಮವನ್ನ ಆಯೋಜಿಸಿರ್ತಕ್ಕಂಥ ಈ ಭಾಗದ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮುಖಂಡರಾದಂಥ ನನ್ನ ಗೆಳೆಯ ಶಾಂತರಾಜ್ ಮುಡುಗುಂಡರವರೇ,
ಆ ಬೆಳಗಿರಂಗ ಬೆಟ್ಟ ಬೆಳಗಿರಂಗನ ಸ್ಥಾನದಲ್ಲಿ ಕೂತು ಅವರಿಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ನಾನು ಈ ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ
ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆಯನ್ನು ಹನೂರು ಗ್ರಾಮದಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಚಾಮರಾಜನಗರದಲ್ಲಿ ಇವತ್ತು ವಿಚಾರ ಸಂಕಿರಣವನ್ನು ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ. ಗುಂಡ್ಲುಪೇಟೆಯಲ್ಲೂ ಕೂಡ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇಡೀ ರಾಜ್ಯಾದ್ಯಂತ ಮಹದೇವಪ್ಪನವರ ಹುಟ್ಟುಹಬ್ಬವನ್ನು ಇವತ್ತು ವಿಜೃಂಭಣೆಯಿಂದ ಮತ್ತು ಸರಳತೆಯಿಂದ ಮತ್ತು ಅನಾಥಾಶ್ರಮಗಳಲ್ಲಿ ಅರ್ಥಪೂರ್ಣವಾಗಿ ಮಕ್ಕಳ ಜೊತೆ ಮತ್ತು ಮಹಿಳೆಯರ ಜೊತೆ ಮತ್ತು ಬಡವ್ರ ಜೊತೆ ಇವತ್ತು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಎಲ್ಲ ಕಾರ್ಯಕರ್ತ ಬಂಧುಗಳು, ಕಾಂಗ್ರೆಸ್ ಬಂಧುಗಳು ಮತ್ತು ಅವರ ಅಭಿಮಾನಿ ಬಂಧುಗಳು, ಧ್ರುವಾಯಣ್ ಬಂಧುಗಳು ಮತ್ತು ಜಯಣ್ಣ ಅವರ ಅಭಿಮಾನಿ ಬಳಗದ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಆಯೋಜನೆಯನ್ನು ಮಾಡ್ತಾ ಇದ್ದಾರೆ.
ಹೆಚ್ಚಿನ ಆಯುಷ ಆರೋಗ್ಯ ದೇವರು ಅವ್ರಿಗೆ ತುಂಬಾ ಶಕ್ತಿ ಕೊಟ್ಟು ಹೆಚ್ಚಿನ ಉನ್ನತವಾದ ರಾಜಕೀಯದ ಲೀಡರ್ಗೆ ಅವರು ಮುಂದೆ ನಾಯಕರಾಗಿ ನಮ್ಮ ಒಂದು ರಾಜ್ಯಕ್ಕೆ ಒಂದು ಉನ್ನತವಾದ ಒಂದು ಮುಖ್ಯಮಂತ್ರಿಗಳು ಅವರ ಒಂದು ಯಾವುದೇ ಒಂದು ಇದಕ್ಕೆ ಅವರು ಉನ್ನತವಾದ ಒಂದು ಹುದ್ದೆಯಲ್ಲಿ ಅವ್ರು ನಾವು ನೋಡ್ಬೇಕಂತೇಳಿ ಎಲ್ಲರೂ ನಮ್ಗೆ ಆಸೆ. ಅದಕ್ಕೆ ಅವರು ಕೆಲವು ಅವ್ರು ಮಾತಾಡೋ ಮಾತುಗಳಂತಂದ್ರೆ ತುಂಬಾ ಮೃದು, ಮಕ್ಕಳ ತರ ಮಾತಾಡ್ತಾರೆ. ಕೆಲವು ಮಾತುಗಳಲ್ಲಿ ಕೇಳಿದ್ರೆ ಇನ್ನ ಕೇಳ್ಬೇಕು ಕೇಳ್ಬೇಕನ್ನೋ ತರ ಆಗುತ್ತೆ. ಅಷ್ಟು ನಮ್ಮ ಆದಿವಾಸಿಗಳಂತಂದ್ರೆ ಅವ್ರಿಗೆ ಇನ್ನಾ ಪ್ರೀತಿ. ಫೋನಲ್ಲಿ ಹೇಳೋರು ಅವರು, ಏ ಏನಮ್ಮ ಹಂಗೆ ಅಂತ. ಆಮೇಲೆ ಶಾಂತರಾಜ್ ಅವ್ರು ಬಂದ್ರು ಮೊನ್ನೆ ದಿನ, ಬಂದು ಕೇತಮ್ಮರ ಏನ್ ಮಾಡೋದು ಅಂತ ಹೇಳಿದ್ರು. ಸರ್ ಒಂದು ಕಾರ್ಯಕ್ರಮ ಮಾಡಿ, ಅವ್ರು ಅಷ್ಟು ಹೇಳಿದಾರಲ್ಲ ಮಾಡಿ ಸರಿ ಅಂತ ಅಂದಾಗ ಅವರು ತುಂಬಾ ಇಲ್ಲ ಇಲ್ಲೇ ಆಗ್ಬೇಕಂತೇಳಿ ಒಂದು ಕಾರ್ಯಕ್ರಮವನ್ನ ಇಲ್ಲೇ ಮಾಡಿದ್ರು. ಇಲ್ಲಿ ನಮ್ಮ ಬಿಳಿಗಿರಿರಂಗನ ಬೆಟ್ಟದಲ್ಲೇ ಮಾಡಬೇಕು, ಅದು ಟ್ರೈಬಲ್ ಒಂದು ಏರಿಯಾದಲ್ಲಿ ಮಾಡೋಣ ಅಂತೇಳಿ ಮಾತುಕತೆ ಆಗಿ ಮತ್ತೆ ಯೋಗೇಶ್ ಅವರು, ನಾವು, ನಟರಾಜ್ ಅವರು, ಭಾಗ್ಯಮ್ಮ ಅವರು, ಪುಷ್ಪ ಅವರು ತುಂಬಾ ಒಂದು ಕಾಳಜಿ ವಹಿಸ್ಕೊಂಡು ಇಲ್ಲೇ ಮಾಡ್ಬೇಕಂತೇಳಿ, ಹಾಗೇನೆ ಅವರ ಹುಟ್ಟುಹಬ್ಬಕ್ಕೆ ಮಹಿಳೆಯರಿಗೆ ಸೀರೆಯನ್ನು ವಿತರಣೆ ಮಾಡೋಣ ಅಂತೇಳಿ ಹೇಳಿದ್ದಾರೆ. ಹಾಗೇನೆ ಸೀರೆ ಕೊಡೋದ್ರ ಮುಖಾಂತರ ನಿಮ್ಗೆ ಊಟ ಕೂಡ ಇದೆ, ಊಟ ಮಾಡ್ಕೊಂಡು ದಯಮಾಡಿ ಅವ್ರಿಗೆ ನಿಮ್ಮ ಆಶೀರ್ವಾದ ಬೇಕಾಗಿದೆ. ಎಲ್ಲರೂ ಆಶೀರ್ವಾದ ಮಾಡಿ ಅವ್ರಿಗೆ. ಹುಟ್ಟುಹಬ್ಬ ಮತ್ತೆ ಮತ್ತೆ ಮುಂದಿನ ದಿನಗಳಲ್ಲಿ ಕೂಡ ಅವ್ರಿಗೆ ಇದೇ ಈ ರೀತಿ ಎಲ್ಲ ಗ್ರಾಮಗಳಲ್ಲಿ ಇನ್ನ ಪುರಾಣಿಂದ ಕೂಡ ಬಂದಿದ್ದಾರೆ, ಪುರಾಣಿ ಕೆರೆ ದುಂಬದಿಂದ ಇದ್ದಾರೆ.